ನಮ್ಮ ಅಲ್ಲಮ ಪ್ರಭು ಸಿದ್ಧ ಸಂಸ್ಥೆ ಪ್ರಸಾದಕ್ಕಾಗಿ ಚಿಂಚಲಿ ಮಠಕ್ಕೆ ಎಷ್ಟು ಜನ ಬಂದು ಹೋಗ್ತಾರೆ ಅಂದ್ರೆ, ಬಸವಣ್ಣ ಅಲ್ಲಮನ ಪ್ರಸಾದಕ್ಕಾಗಿ ಸುಮಾರು 2ರಿಂದ 3 ಲಕ್ಷ ಜನ ಕೇವಲ 3-4 ದಿನದಲ್ಲಿ ಬಂದು ಹೋಗ್ತಾರೆ, 4 ದಿನದಲ್ಲಿ ಬಂದು ಹೋಗ್ತಾರೆ. ಬಸವ ಭಾವದ, ಬಸವ ಪುರಾಣದ ಭಕ್ತಿಯ ನಮನ ಸಾಮಾನ್ಯ. ಅದು ಸಿಗಬೇಕು ಬಹಳ ಕಷ್ಟ. ಕೆಲವು ಕವಿಗಳು ಐದು ಮಾತುಗಳನ್ನು ಹೇಳುತ್ತಾರೆ. ಮರ್ಕಟಸ್ಯ ಕಿಶೋರ ನ್ಯಾಯ, ಮಾರ್ಜಾಲ ಕಿಶೋರ ನ್ಯಾಯ, ಕುಕ್ಕುಟ ಕಿಶೋರ ನ್ಯಾಯ, ಮತ್ಸ್ಯ ಕಿಶೋರ ನ್ಯಾಯ, ಕೂರ್ಮ ಕಿಶೋರ ನ್ಯಾಯ ಅಂತ ಐದು ಮಾತುಗಳನ್ನು ಅವ್ರು ಹೇಳುತ್ತಾರೆ. ಮೊದಲಿಗೆ ಯಾರ ಉದಾಹರಣೆಯನ್ನು ಅವ್ರು ಕೊಡ್ತಾರೆ ಅಂತಂದ್ರೆ, ಮರ್ಕಟಸ್ಯ ಕಿಶೋರ ನ್ಯಾಯ. ಮರ್ಕಟ ಅಂದ್ರೆ ಯಾರು? ಯಾರು? ನಾವ? ನೀವ? ಯಾರು? ಮಂಗ. ನಿಮ್ ಸೈಡ್ ಏನಂತೀರಿ? ಬಾಲ್ಯ. ಬಾಲ್ಯ. ಅವರು ಮೊದಲಿಗೆ ಉದಾಹರಣೆ ಹೇಳುತ್ತಾರೆ, ಮರ್ಕಟಸ್ಯ ಕಿಶೋರ ನ್ಯಾಯ. ಮಂಗ, ಮಂಗನ ಮರಿಯ ನ್ಯಾಯವನ್ನು ಅವರು ಇಲ್ಲಿ ಹೇಳುತ್ತಾರೆ. ಹೆಂಗ? ನೀವು ನೋಡ್ರಿ, ಮಂಗ ಮತ್ತು ಮಂಗನ ಮರಿ. ತಾಯಿ ಒಂದು ಟೊಂಗೆಯಿಂದ ಮತ್ತೊಂದು ಟೊಂಗೆಗೆ ಜಿಗಿಬೇಕಾದ್ರ ತಾಯಿಯನ್ನ ಮರಿ ಅಪ್ಕೊಂಡಿರ್ತದೋ ಅಥವಾ ತಾಯಿ ಮರಿ ಅಪ್ಕೊಂಡಿರ್ತೈತಿ? ತಾಯಿ ಮೊದಲು ಹಿಡ್ಕೊಂಡಿರ್ತಾಳೋ ಏನು ಮರಿನ ತಾಯಿ ಹಿಡ್ಕೊಂಡಿರ್ತೈತೋ? ಉಲ್ಟಾ ಹೇಳಕತ್ತಿರಲ್ಲ. ಮರಿ ತಾಯಿಯನ್ನ ಅಪ್ಕೊಂಡಿರ್ತದೆ. ಈ ಟೊಂಗೆಯಿಂದ ಆ ಟೊಂಗೆಗೆ ಜಿಗಿಬೇಕಾದ್ರೆ ಮರಿ ತಾಯಿ ಮಗನಿಗೆ ಹೇಳೋದಿಲ್ಲ, ನಾ ಜಿಗಾಕತ್ತೀನಿ, ನೀ ಗಟ್ಟಿಗೆ ಹಿಡಿ ಅಂತಂದು ಹೇಳೋದಿಲ್ಲ. ಹಿಡಿದರೆ ಹಿಡಿ, ಬಿಟ್ಟರೆ ಬಿಡು ಅಂತ ಹೇಳತೈತದು. ಒಟ್ಟಾರೆ ಬದುಕಿನೊಳಗಡೆ ಐದು ಪ್ರಕಾರದ ವ್ಯಕ್ತಿಗಳು ನಮಗೆ ಪರಿಚಯ ಆಗಿ ಹೋಗುತ್ತಾರೆ, ಗುರುಗಳಾಗಿ ಮಾರ್ಗದರ್ಶನವನ್ನು ಮಾಡ್ತಾರೆ. ಮೊದಲಿಗೆ ಹೇಳುತ್ತಾರೆ ಮಂಗ ಮತ್ತು ಮಂಗನ ಮರಿಯ ನ್ಯಾಯವನ್ನ. ಹೆಂಗ ಮಂಗ ಈ ಟೊಂಗೆಯಿಂದ ಈ ಟೊಂಗೆಗೆ ಜಿಗಬೇಕಾದ್ರ ತನ್ನ ಮರಿ ತಾಯಿಯನ್ನ ಹೆಂಗ ಗಟ್ಟಿಯಾಗಿ ಹಿಡ್ದದಲ್ಲ, ಜೇರ್ ಕರ್ತ್ ಈ ಟೊಂಗೆಯಿಂದ ಈ ಟೊಂಗೆಗೆ ಜಿಗಬೇಕಾದ್ರ ಏನಾದ್ರೂ ಕೈ ತಪ್ಪಿಸ್ಕೊಂಡು ಮರಿ ತಾಳಗೆ ಬಿದ್ದು ಬಿಡುತ್ತು ಅಂದ್ರ ತಾಯಿ ಯಾವುದೇ ಕಾರಣಕ್ಕೂ ನೋಡೋದಕ್ಕೆ ಬರೋದಿಲ್ಲ, ಬರೋದಿಲ್ಲ. ಮರಿ ತಾಳಗೆ ಬಿದ್ದು ಚೀರಾಕತ್ರು, ಮರಿ ಕೂಗಾಕತ್ರು, ಅಳಾಕತ್ರು, ಮಂಗ ಬರೋದಿಲ್ಲ. ಒಮ್ಮೆ ಕೈ ಬಿಡ್ತು ಅಂದ್ರೆ ಹೇಳ್ಬಿಡ್ತದೆ, ಇವತ್ತಿನಿಂದ ನೀ ನನಗೆ ಸಂಬಂಧ ಇಲ್ಲ, ನೀ ದೂರ ನಡಿ ಅಂತದ ತಾಯಿ. ಒಂದನೇ ಈ ವ್ಯಕ್ತಿ ಮುಂದೆ ಹೇಳ್ತಾನೆ, ಈ ವ್ಯಕ್ತಿ ಯಾರು? ಎರಡನೇದಾಗಿ ಹೇಳ್ತಾರೆ ಮಾರ್ಜಾಲ ಕಿಶೋರ ನ್ಯಾಯ. ಮಾರ್ಜಾಲ ಅಂದ್ರೆ ಏನು? ಏನು ಕದ್ದ ಹಾಲು ಕುಡಿತವ್ರ ಮನ್ಯಾಗ ಏನು? ಹಾ, ಅವ್ರ ಸಂಬಂಧ ಯಾಕೆ ಜೋಪಾನ ಮಾಡಿರ್ತೀರಿ, ಎಲ್ಲಿ ಅಂದ್ರ ಮೇಲೆ ಹಾಲು ಇಟ್ಟಿರ್ತೀರಿ, ಎಂತ ಮಾಡಿದ್ರೆ ಡಬ್ ಹಾಕಿ ಹೊಕ್ಕವ ನಿಮ್ಮ ಮನ್ಯಾಗ, ಡಬ್ ಹಾಕಿ ಹೊಕ್ಕವ. ಮಂಗ ಮಂಗನ ಮರಿಯ ನ್ಯಾಯವನ್ನ ಕೊಟ್ಟು ಎರಡನೇದಾಗಿ ಹೇಳುತ್ತಾರೆ ಮರ್ಕಟಶ ಮಾರ್ಜ. ಬೆಕ್ಕ ತನ್ನ ಮರಿಯನ್ನ ಬಾಯಿ ಒಳಗೆ ಹಿಡ್ಕೊಂಡು ಇನ್ನೊಂದು ಸ್ಥಳಕ್ಕೆ ಒಯ್ತಿರ್ತೈತಿ. ನೀವು ನೋಡಿರ್ಬೇಕು ನಿಮ್ಮ ಮನೆಯೊಳಗೆ. ಅದು ಬಾಯಿ ಒಳಗೆ ಕಚ್ಚಿ ತನ್ನ ಮರಿಯನ್ನು ಕುತ್ತಿಗೆಯನ್ನು ಹಿಡಿದು ಮತ್ತೊಂದು ಸ್ಥಳಕ್ಕೆ ಹೋಗಿ ಬಿಡ್ತಿರ್ತೈತೆ. ಅದು ಯಾವುದು? ಬೆಕ್ಕು. ನಾಲ್ಲ ತಂಗಿ ಬೆಕ್ಕ, ಬೆಕ್ಕ ಮತ್ತೆ ನಾನೇ ಅಂದಾಗ ಎಂತ ಅನಾಹುತ ಅದೇ ನೋಡಿ. ಅದು ಏನಾದ್ರೂ ಬಿಡುವತ್ನಾಗ ನಾವು ಮುಂದೆ ನಿಂತಾಗ ವಿಚಾರ ಮಾಡ್ತೇವೆ, ಏನಪ್ಪಾ ಅಯ್ಯೋ ಆ ಮರಿಗೆ ಎಷ್ಟು ಹಲ್ಲ ನಟ್ಟಾವೋ ಏನೋ, ಆ ಮರಿಗೆ ಏನಾಗೈತೋ ಏನೋ ಅಂತ ನಾವೆಲ್ಲರೂ ವಿಚಾರ ಮಾಡ್ತಿರ್ತೇವೆ. ಆದ್ರ ಒಂದೇ ಒಂದು ಎಳ್ಳ ಕಾಳಷ್ಟು ಕಚ್ಚು ಆ ಮರಿಗೆ ಆಗಿರೋದಿಲ್ಲ, ಆಗಿರೋದಿಲ್ಲ. ಹೆಂಗ ತನ್ನ ಬಾಯಿ ಒಳಗಡೆ ಮಗುವನ್ನ ರಕ್ಷಣೆ ಮಾಡಿ ಮತ್ತೊಂದು ಸ್ಥಳಕ್ಕೆ ಹೋಗಿ ಬೆಕ್ಕ ಬಿಡ್ತದೆಯೋ, ಬೆಕ್ಕ ಮತ್ತು ತನ್ನ ಮರಿಯನ್ನು ಹೆಂಗ ರಕ್ಷಣೆ ಮಾಡ್ತದೆಯೋ, ಮೂರನೇದಾಗಿ ಕವಿಗಳು ಹೇಳ್ತಾರೆ ಕುಕ್ಕುಟ ಕಿಶೋರ ನ್ಯಾಯ. ಕುಕ್ಕುಟ ಅಂದ್ರೆ ಏನು? ಕುಕ್ಕುಟ ಅಂದ್ರೆ ಏನು? ಆ ಏನು ಗೊತ್ತದಾಗಿಲ್ಲ. ಅವು ಬೆಳಗ್ಗೆ ಹೋದ್ರು ಬಂದ್ ಮಾಡ್ಯಾವ ನಿಮ್ಮ ಸಂಬಂಧ. ಹಾ, ಹಿಂಗಂದ್ರ ಅರ್ಥ ಆಗತ್ತೆ ನೀವು. ಆ ಬೆಳಗ್ಗೆ ಎದ್ರೆ ನಾಲ್ಕಕ್ಕೆ ಹೋದಿರ್ತಿದ್ದು, ಈಗ ಒದ್ರಿದ್ರೆ ಕಲಾಸಕ್ಕೆ ಒಣಾಕತ್ತಾವ, ಗಪ್ಪಾಗ್ಬಿಟ್ಟವು, ಎಲ್ಲಿ ಹೋಗ್ಯಾವ ಅನ್ನೋದು. ಕೋಳಿ ಕೋಳಿ ಕೋಳಿಯ ಮರಿಯನ್ನು ಕುರಿತು ಕವಿಗಳು ಬರೀತಾರೆ. ಕೋಳಿ ಮೊಟ್ಟೆಗಳನ್ನು ಇಡುತ್ತದೆ. ಮೊಟ್ಟೆಗಳನ್ನಿಟ್ಟ ಬಳಿಕ ಅದರ ಸುತ್ತಲೆಲ್ಲ ಮೊಟ್ಟೆಗಳನ್ನಿಟ್ಟು ಒಂದು ಬುಟ್ಟಿಯನ್ನು ಮುಚ್ಚುತ್ತಾರ.
ಹಳ್ಳಿ ಒಳಗೆ ನೋಡಿರ್ಬೋದು. ಮುಚ್ಚಿದ ಬಳಿಕ ಕೋಳಿ ಏನು ಮಾಡ್ತದೆ ಅಂದ್ರೆ ತನ್ನ ಪಕ್ಕದಲ್ಲಿ ಇರತಕ್ಕಂತಹ ಮೊಟ್ಟೆಗಳನ್ನ ತನ್ನ ರೆಕ್ಕೆಯ ಮೂಲಕವಾಗಿ ಒಳಗೆ ತೆಗೆದುಕೊಳ್ತದೆ, ಕಾವು ಮಾಡುತ್ತದೆ. ರೆಕ್ಕೆಯಿಂದ ಒಳಗೆ ಬಂದಿರತಕ್ಕಂತಹ ಮೊಟ್ಟೆಗಳು ಮಾತ್ರ ಮರಿಗಳಾಗ್ತವೆ ಹೊರತಾಗಿ ರೆಕ್ಕೆಯಿಂದ ಹೊರಗಡೆ ಇರ್ತಕ್ಕಂತಹ ಮರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ, ಮರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಒಳಗೆ ಬಂದಾಗ ಮಾತ್ರ ಮರಿ, ಇಲ್ಲದೆ ಇದ್ರೆ ಕುರಿ, ಅವು ಸಾಧ್ಯನೇ ಇಲ್ಲ, ಆಗಾಕ ಆಗೋದಿಲ್ಲ. ಆಮೇಲೆ ನಾಲ್ಕನೇದಾಗಿ ಹೇಳ್ತಾರೆ, ಮುಂದೆ ಮಾತು ಹೇಳ್ತೇನೆ, ಈ ಮಾತುಗಳನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ. ನಾಲ್ಕನೇದಾಗಿ ಕವಿಗಳೇ ಬರೀತಾರೆ ಮತ್ಸ್ಯ ಕಿಶೋರ ನ್ಯಾಯ. ಮತ್ಸ್ಯ ಅಂದ್ರೆ ಏನು? ಮೀನು. ಮೀನು ತನ್ನ ಮರಿಗೆ ಯಾವತ್ತೂ ತುತ್ತು ಮಾಡಿ ಉಣಿಸೋದಿಲ್ಲ, ಯಾವತ್ತೂ ಉಣಿಸೋದಿಲ್ಲ. ಮರಿನೋ ಎಲ್ಲ ತಾಯಿನೋ ಎಲ್ಲ ಇರ್ತದ. ಮರಿಗೇನಾದ್ರೂ ಹೊಟ್ಟೆ ಹಸಿದಾಗ ತಾಯಿಗೆ ಮನಸ್ಸಿನೊಳಗೆ ನನ್ನ ಮಕ್ಕಳಿಗೆ ಹೊಟ್ಟೆ ಹಸಿವಾಗ್ಯದ ಅನ್ನುವಂಥ ಭಾವ ಬಂದಾಗ ಮರಿಗಳು ಏನು ಮಾಡ್ತಾವ ಅಂದ್ರ ತನ್ನ ತಾಯಿ ಎದುರಿಗೆ ಹೀಗೆ ಬಂದು ನಿಲ್ತಾರೆ, ನಿಲ್ತಾರೆ. ಮರಿಗಳು ಮತ್ತು ತಾಯಿ ಹೀಗೆ ನಿಂತಾಗ ಮಕ್ಕಳು ಕಣ್ಣಲ್ಲಿ ತಾಯಿಗೆ ಸೂಚನೆಯನ್ನು ಕೊಡ್ತವೆ, ಅವ್ವ ಹೊಟ್ಟೆ ಬಹಳ ಹಸಿವಾಗ್ಯದ, ಏನಾದ್ರೂ ನನಗೆ ಕೊಡು ಅಂತ ತಿಳ್ಕೊಂಡು ಮರಿಗಳು ತನ್ನ ಕಣ್ಣಿನ ದೃಷ್ಟಿಯ ಮುಖೇನವಾಗಿ ತಾಯಿಯನ್ನ ಕೇಳಿದಾಗ ತಾಯಿ ಹೇಳ್ತಾಳೆ ಕಣ್ಣ ದೃಷ್ಟಿಯ ಮುಖೇನವಾಗಿ, ಮಕ್ಕಳೇ ನಿಮಗೆ ಹೊಟ್ಟೆ ತುಂಬಲಿ ಅಂತ ತಿಳ್ಕೊಂಡು ಕಣ್ಣಿನಿಂದ ಹಾರೈಸಿಬಿಟ್ಲು ಅಂದ್ರ ಮೀನುಗಳ ಮರಿಗೆ ಹೊಟ್ಟೆ ತುಂಬಿ ಬಿಡುತ್ತದೆ, ಹೊಟ್ಟೆ ತುಂಬಿ ಬಿಡುತ್ತದೆ. ಹಾಗೆ ನಾಲ್ಕನೇದಾಗಿ ಹೇಳ್ತಾಳೆ ಕೂರ್ಮ ಕಿಶೋರ ನ್ಯಾಯ. ಕೂರ್ಮ ಅಂದ್ರೆ ಈ ದೇವರ ಗುಡಿ ಮುಂದೆ, ದೇವಿ ಗುಡಿ ಮುಂದೆ ಇಟ್ಟಿರ್ತಾರೆ ನೋಡಿ, ಏನಂತ? ಆಮೆ. ಆಮೆ ಒಂದು ಸಾರಿ ಮರಿಗೆ ಜನ್ಮ ಕೊಟ್ಟು ಬಿಡುತ್ತು ಅಂದ್ರ 100 ಕಿಲೋಮೀಟರ್ 1000 ಕಿಲೋಮೀಟರ್ ತಾಯಿ ಹೋಗಿಬಿಡ್ತದೆ, ನಿಲ್ಲೋದಿಲ್ಲ. ಮರಿಗೆ ಜನ್ಮ ಕೊಟ್ಟ ತಕ್ಷಣ ತಾಯಿ ದೂರ ಹೋಗಿಬಿಡುತ್ತದೆ. ಅದೋರೆ ಅದ್ರ ಮರಿ ಪರಿಸ್ಥಿತಿ ಏನ್ರಿ ಅಂತ ವಿಚಾರ ಮಾಡ್ಬೋದು ನೀವೆಲ್ಲ, ವಿಚಾರ ಮಾಡ್ಬೋದು, ಹೌದಲ್ಲ? ಅನಿಸ್ತದೆ ಅಲ್ಲ? ಅನಿಸ್ತದೆ ಅಲ್ಲ? ಆಗ ಆ ಆಮೆ ಏನು ಮಾಡ್ತದೆ ಮರಿ ಆಮೆ ಅಂತಂದ್ರೆ ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ತಾಯಿ ಹೇಳುತ್ತದೆ, ಅವ್ವ ನನಗ ಹೊಟ್ಟೆ ಹಸಿವಾಗ್ಯದ ಅಂತ ಹೇಳಿಬಿಟ್ರ 1000 ಕಿಲೋಮೀಟರ್ ದೂರವಿರ್ತಕ್ಕಂಥ ಆಮೆ ಹಾರೈಸ್ತದೆ, ಮಗ ನಿನಗ ಹೊಟ್ಟೆ ತುಂಬಿ ಬಿಡಲಿ ಅಂದ್ರ 1000 ಕಿಲೋಮೀಟರ್ದಲ್ಲಿ ದೂರ ಇರ್ತಕ್ಕಂಥ ತಾಯಿ ಆಮೆ ಹಾರೈಸಿದ್ರ ಮರಿಗೆ ಹೊಟ್ಟೆ ತುಂಬುತ್ತದೆ, ಮರಿಗೆ ಹೊಟ್ಟೆ ತುಂಬುತ್ತದೆ. ಅಜ್ಜಾರ ಇದನ್ಯಾಕೆ ನನಗೆ ಹೇಳಾಕತ್ತೀರಿ, ಇದನ್ಯಾಕೆ ನಮಗೆ ಹೇಳಾಕತ್ತೀರಿ ಅಂದ್ರ ಶರಣರು 5 ಪ್ರಕಾರದ ಗುರುಗಳನ್ನು ಭೇದ ಮಾಡುತ್ತಾರೆ, 5 ಪ್ರಕಾರದ ಗುರುಗಳನ್ನು ವಿಂಗಡಣೆ ಮಾಡುತ್ತಾರೆ. ಅದರಲ್ಲಿ ಹೇಳ್ತಾ ಹೇಳ್ತಾ ಬರ್ತಾರೆ, ಒಂದನೇ ಗುರು ಹೇಗಿರ್ತಾನೆ ಅಂತಂದ್ರೆ ಕೇವಲ ಅವರ ಅಪ್ಪಿಕೊಂಡಿರ್ತಕ್ಕಂಥವ್ರನ್ನ ಮಾತ್ರ ರಕ್ಷಣೆ ಮಾಡ್ತಾನೆ ಹೊರತಾಗಿ ಕೈ ಬಿಟ್ಟು ಹೋಗಿಬಿಟ್ರೆ ಸಂಬಂಧ ಇಲ್ಲ ಅಂತಾನ, ಸಂಬಂಧ ಇಲ್ಲ ಅಂತಾನ. ಯಾರಂಗ? ಮಂಗ ಮತ್ತು ಮಂಗನ ಮರಿಯಂಗ. ಎರಡನೇ ಗುರು ಹೆಂಗಂದ್ರ, ನೀವು ಬಹಳ ಸಮೀಪಕ್ಕೆ ಬಂದ್ರಿ ಅಂದ್ರೆ ನಿಮ್ಮನ್ನ ಹೊಗಳತಾನ, ಬಹಳ ಚಲೋ ಹೊಗಳತಾನ. ನೀವು ಹೋಗಿ ಜಾಗ ಮುಟ್ಟಿದ್ರಿ ಅಂತಂದ್ರ ನಿಮಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಯಾರಂಗ? ಬೆಕ್ಕ, ಬೆಕ್ಕು ಮರಿಯಂಗ. ಮೂರನೇದಾಗಿ ಹೇಳ್ತಾರ ಹೆಂಗ ಗುರು ಆತನ ಸಮೀಪಕ್ಕಿದ್ದಾಗ, ಗುರುವಿನ ಕೈ ನಿಮ್ಮ ಹೆಗಲ ಮೇಲಿದ್ದಾಗ ಮಾತ್ರ ನಿಮಗೆ ಆಶೀರ್ವಾದ ಇರುತ್ತದೆ ಹೊರತಾಗಿ ಹೆಗಲಿಂದ ಕೈ ಜಾರಿಬಿಟ್ರೆ ಹೊಗೆ ಹೊಗೆ ಕೋಳಿ ಮರಿ ಇದ್ದಂಗ, ಮೊಟ್ಟಿದ್ದಂಗ. ರೆಕ್ಕೆಯಾಗ ಬಂದ್ರೆ ಮಾತ್ರ ನೀವು ಮರಿ ಹಾಕಿರಿ, ರೆಕ್ಕೆಯಿಂದ ಹೊರಗೆ ಬಿದ್ದುಬಿಟ್ರಿ ಅಂತಂದ್ರೆ ಮರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕನೇದಾಗಿ ಹೇಳ್ತಾರೆ ಮೀನು. ಗುರು ನಾಲ್ಕನೇ ಗುರು ಹೇಗಿರ್ತಾನೆ ಅಂದ್ರೆ, ಕಣ್ಣೆದುರಿಗೆ ಬಂದಾಗ ಮಾತ್ರ ನಿಮ್ಗೆ ಆಶೀರ್ವಾದ ಮಾಡ್ತಾನೆ ಹೊರತಾಗಿ ಕಣ್ಣಿಂದ ನೀವೇನಾದ್ರೂ ದೂರ ಹೋಗಿಬಿಟ್ರಿ ಅಂತಂದ್ರೆ ನೀವ್ಯಾರೋ ಅವರ್ಯಾರೋ. ಆದರೆ ಐದನೇ ಗುರು ಹಾಗಲ್ಲ, ಐದನೇ ಗುರು ಹಾಗಲ್ಲ. ನೀವು ಎಷ್ಟೇ ದೂರ ಇರ್ರಿ, ಸಾವಿರ ಸಾವಿರ ಕಿಲೋಮೀಟರ್ ದೂರ ಇದ್ರು ಸಹಿತ, ಅಪ್ಪ ಚನ್ನವೀರೇಶ ನನಗ ಕಷ್ಟ ಐತಿ ಅಂತ ತಿಳ್ಕೊಂಡು ನೀವೇನಾದ್ರೂ ಕೂಗಿಬಿಟ್ರ ಬಬಲಾದೊಳಗಿದ್ದ ಚನ್ನವೀರ ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತಾನೆ. ಹೊಡ್ರಿ ಜೋರು ಚಪ್ಪಾಳೆ, ಹಂಗೆ ಹೊಡ್ಕೊಳ್ಳಿ ನಿಮ್ಮ ಸಂಬಂಧ. ಏ ನಾಲ್ಕು ಹೊಡಿಲೆ, ನಾಲ್ಕು ಹೊಡಿಲೆ. ನಿಂತಿಗೆ ಹೇಳಕ್ ಬಂದೇವಿ. ಇಲ್ಲಿ ಬಂದು ಕುಂತಾರ 5 ಜನ, ನಿದ್ದೆನ ಮಾಡಿಸಿಲ್ಲ ನಂಗೆ, ನಿದ್ದೆನ ಮಾಡಿಸಿಲ್ಲ. ಓಡಾಡ್ಸೋದ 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 ಓಡಾಡ್ಸೋದ. ಗುರು ಬದಲು ಮಾಡ್ತಾನೆ, ಬೆಳಕು ಮಾಡ್ತಾನೆ, ಈ ಬದುಕಿಗೆ ಆಶ್ರಯವನ್ನು ನೀಡ್ತಾನೆ. ಅದೇ ತರನಾಗಿ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿ ನಡೆದಿರತಕ್ಕಂತಹ ಒಂದು ಘಟನೆ. ಕಲ್ಯಾಣಕ್ಕೆ ಬರ್ತಾರೆ, ಶರಣರಾಗಬೇಕು ಅಂತ ತಿಳ್ಕೊಂಡು ಹೇಳಿ ಪರಿವರ್ತನೆ ಆಗ್ತಾರೆ, ಗುರುವನ್ನು ಅರಸಿಕೊಂಡು ಹೋಗುತ್ತಾರೆ. ಮಹಾರಾಷ್ಟ್ರದಲ್ಲಿ ಗುರುಲಿಂಗ ಪೆದ್ದಿ ಅಂತ ತಿಳ್ಕೊಂಡು ಹೇಳಿ ಓರ್ವ ಶರಣ ಗುರುಗಳ ಹತ್ರ ಹೋಗ್ತಾನೆ.
ಇಡೀ ಮಠಕ್ಕೆ ಬೆಂಕಿ ಬಿದ್ದಿರುತ್ತದೆ, ಮಠವೆಲ್ಲ ಸುಟ್ಟು ಹೋಗಿರುತ್ತದೆ. ನಿಮಗೆ ಗೊತ್ತಿರಲಿ, ಮಠ ಸುಟ್ಟು ಹೋಗಿರುತ್ತದೆ, ಮಠದಲ್ಲಿರುವ ಎಲ್ಲವೂ ಸಹಿತ ಸುಟ್ಟು ಹೋಗಿರುತ್ತದೆ. ಆದರೆ ಗುರುಗಳು ಅಂಗೈಯೊಳಗೆ ಲಿಂಗ ಹೆಂಗ್ ಹಿಡ್ಕೊಂಡು ಕುಂತಿದ್ರಲ್ಲ ಹಾಗೇ ಕುಂತಿದ್ರಂತ. ಒಂದೇ ಒಂದು ಕೂದಲೇ ಎಷ್ಟು ಗುರುಗಳಿಗೆ ಬೆಂಕಿ ತಾಕಿರ್ಲಿಲ್ಲ ಅಂತ, ಬೆಂಕಿ ತಾಕಿರ್ಲಿಲ್ಲ ಅಂತ ಗುರುಗಳಿಗೆ. ಗುರುಗಳ ಹಾಗೆ ಲಿಂಗವನ್ನು ಹಿಡಿದುಕೊಂಡು ಅಂಗೈಯಲ್ಲಿ ಮಂಗಳದ ಗೀತೆಯನ್ನು ಹಾಡ್ತಾ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ರು. ಬೇಡುವೆ ಬೇಡುವೆ ವರವ ಬೇಡುವೆ ಕೊಡುವೆನು ಕೊಡದಿದ್ದರೆ ಗುರು ಗುರುವೇ ನಿನ್ನನ್ನು ಹುಡುಕಿಕೊಂಡು ಬರುವೆ ನಾನು ಅಂತ ತಿಳ್ಕೊಂಡು ಹೇಳಿ ಲಿಂಗಯ್ಯನನ್ನ ಪ್ರಾರ್ಥನೆ ಮಾಡ್ಕೊಳಕತ್ತಿದ್ರು, ಲಿಂಗಯ್ಯನನ್ನ ಪ್ರಾರ್ಥನೆ ಮಾಡ್ತಿದ್ರು. ಯಾವತ್ತಿಗೂ ದೇವರಲ್ಲಿ ಬೇಡಿಕೆಯನ್ನು ಇಟ್ಟುಕೊಂಡು ನಾವು ತಪಸ್ಸಿಗೆ ಕೊಡ್ತಾರೆ, ದೇವರು ಒಲಿತಾನ ಒಲಿತಾನ. ಅರೆ ಹೆಂಗ್ ಒಲಿತಾನ? ಹಿಂಗ ಅಣ್ಣ ತಮ್ಮ ತಪಸ್ಸಿಗೆ ಕೊಡ್ತಿದ್ರು ಗುಡ್ದಾಗ, ಎದುರಿನ ಗುಡ್ದಾಗ ಅಣ್ಣ ಕುಂತಿದ್ದ, ಇನ್ನೊಂದು ಗುಡ್ದಾಗ ತಮ್ಮ ಕುಂತಿದ್ದ. ತಪಸ್ಸಿ ಕುಂತಿದ್ರು ಇಬ್ರು ಒಂಟಗಾಲ ಮೇಲೆ ನಿಂತಿದ್ರು. ಯಾರ ಸಂಬಂಧ? ದೇವರನ್ನ ಒಲಿಸ್ಕೋಬೇಕು ಅಂತ. ಇವರು ಒಂಟಗಾಲ ಮೇಲೆ ನಿಂತಿದ್ದನ್ನು ನೋಡಿದ ದೇವರಂದ, ಇಲ್ಲ, ಇವರಿಗೆ ನಾವು ಹೋಗಿ ಆಶೀರ್ವಾದ ಮಾಡಲೇಬೇಕು ಅಂತ. ಆಸೆ ಇಟ್ಟುಕೊಂಡು ತಪಸ್ಸು ಮಾಡೋದಲ್ಲ, ನಿರಾಸೆ ಇಟ್ಟುಕೊಂಡು ತಪಸ್ಸನ್ನ ಮಾಡಬೇಕು. ಆಸೆ ಇಟ್ಕೊಂಡ್ರೆ ದೇವರು ಒಲಿಯಕ್ಕೆ ಸಾಧ್ಯ ಇಲ್ಲ. ತಪಸ್ಸಿ ಕುಳಿತರು, ನಿಂತರು, ಶಿವ ಪ್ರತ್ಯಕ್ಷನಾದ, ಹೋದ. ಯಾರ ಕಡೆ? ಮೊದಲಿಗೆ ತಮ್ಮನ ಕಡೆ ಹೋದ. ತಥಾಸ್ತು, ನಿನ್ನ ತಪಸ್ಸಿಗೆ ಮೆಚ್ಚಿ ಬಂದಿರ, ಏನ್ ಬೇಕಾದ್ದನ್ನ ಕೇಳು ಅಂತ. ಈ ಮಗ ಏನು ಕೇಳಬೇಕು, ನಮ್ಮ ಅಣ್ಣನ ಕಡೆ ಹೋಗಿದ್ದೇನೆ ಅಂತ ಕೇಳಿದವ. ತಾನು ಕೇಳಬೇಕು ಅವಾಗ, ನಮ್ಮ ಅಣ್ಣನ ಕಡೆ ಹೋಗಿದ್ದೇನು ಅಂದ. ಅವಾಗ ದೇವರಂದ, ಇಲ್ಲ, ಮೊದಲು ತಮ್ಮಗ ಆಶೀರ್ವಾದ ಮಾಡಿ ಆಮೇಲೆ ಅಣ್ಣನ ಹೋಗ್ಬೇಕಂತ ನಾ ಬಂದೇನಿ, ಏನು ಬೇಕಾದನ್ನ ಕೇಳು, ನಿನಗೆ ನಾನು ಆಶೀರ್ವಾದ ಮಾಡ್ತೀನಿ, ಆಸೆ. ಅವಾಗ ಅವ ಅಂದ, ನೋಡು ನೋಡು, ನಮ್ಮ ಅಣ್ಣಗೆ ಏನು ಕೊಡ್ತೀಯಲ್ಲ, ಆದರೆ ಎರಡು ಪಟ್ಟು ನನಗೆ ಆಶೀರ್ವಾದ ಮಾಡ ಅಷ್ಟೇ, ಮತ್ತೇನು ಬೇಡ ಅಂದೇವ. ಯಾರು? ಹಾ, ತಮ್ಮ. ತಥಾಸ್ತು ಅಂದ್ರೆ ಟಣ್ಣನ ನಿಧೇರ ಗೊಟ್ಟೆ ಅಲ್ಲಿ ಕುಂತಿದ್ದ ಯಾರು? ಅಣ್ಣ. ಶಿವ ತಥಾಸ್ತು, ಹೇಳಪ್ಪ ಬಂದೀನಿ. ಎದ್ದವನೇ ಕೇಳಿದ, ನಮ್ಮ ತಮ್ಮನ ಕಡೆ ಹೋಗಿ ಬಂದೇನಂತ. ಈ ಮಗ ಎದಕ್ಕೆ ಕುಂತಾವ? ದೇವರ ಒಲಿಮೆ ಕುಂತಾವ. ಅಣ್ಣ ಕೇಳಾಕತ್ತಾನ, ತಮ್ಮನ ಕಡೆ ಹೋಗಿ ಬಂದೇನು ಅಂತ. ದೇವರಂದ, ಸುಳ್ಳು ಹೇಳಕ್ ಬರೋದು ನೋಡ್ರಿ ದೇವರಿಗೆ, ಹೋಗಿ ಬಂದೀನಿ. ಹಂಗಂದ್ರೆ ಏನ್ ಆಶೀರ್ವಾದ ಮಾಡಿದ ಅವಂಗ? ಏನ್ ಆಶೀರ್ವಾದ ಮಾಡಿದಿ?
ದೇವರಂದ, ನಿನಗೇನು ಕೊಡ್ತೀನಲ್ಲ ಆದ್ರೆ ಎರಡು ಪಟ್ಟು ನಾವು ಅವ್ನಿಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಬಂದೇನಿ. ನೀ ಏನು ಕೇಳ್ತಿ ಕೇಳು, ಆದ್ರೆ ಎರಡು ಪಟ್ಟು ಒಟ್ಟು ಅವನು ನೋಡ್ತೈತಿ ಅಂದ. ಅವ ಅಂದ, ಆಯ್ತು, ನನಗೆ ಕೊಟ್ಟಿದ್ದ ಎರಡು ಪಟ್ಟು ಅವ್ನು ಕೊಡ್ತಿ, ಖಾತ್ರಿ ಹೌದಾ ಇಲ್ಲ? ಏ ಖಾತ್ರಿ ಅಂದ್ರೆ ಖಾತ್ರಿ, ನಾ ಒಟ್ಟ ಕೊಟ್ಟ ನಂಗೆ ಸುಳ್ಳಾಡೋದಿಲ್ಲ ಅಂದವ ದೇವ್ರ. ಹಂಗಂದ್ರ ನಂದೊಂದು ಕೈ ತೆಗಿ ಅಂದ ಈ ಮಗ. ಕೈ ತೆಗಿ, ಅದ್ರದ್ದೇನಾಯ್ತು ಬಾಳೆ, ಅದ್ರದ್ದೇನಾಯ್ತು? ಎರಡೂ ಹೋದು. ಮತ್ತೇನು, ಒಂದು ಕಣ್ಣು ತೆಗಿ, ಅದ್ರದ್ದೇನಾಯ್ತು? ಎರಡೂ ಕಣ್ಣು ಹೋಯ್ತು. ಮತ್ತೇನು, ಒಂದು ಕಾಲು ತೆಗಿ, ಅದ್ರದ್ದೇನಾಯ್ತು? ಎರಡೂ ಕಾಲು ತುತ್ತು ತುದಿ ಮೇಲಿಂದ ಬಕ್ಕ ಬರ್ಲಿ ಬಿತ್ತು, ತಳಗ ಬಕ್ಕ ಬರ್ಲಿ ಬಿತ್ತು. ನಾವೆಲ್ಲ ಆಸೆಯನ್ನು ಇಟ್ಟುಕೊಂಡು ತಪಸ್ಸನ್ನು ಮಾಡ್ತಾ ಇದ್ದೇವೆ ಹೊರತಾಗಿ, ಬೇಡಿಕೆಯನ್ನು ಇಟ್ಟುಕೊಂಡು ತಪಸ್ಸನ್ನು ಮಾಡ್ತಾ ಇದ್ದೇವೆ ಹೊರತಾಗಿ, ಒಳಗಡೆ ನಿಜವಾದ ಭಕ್ತಿಯನ್ನಿಟ್ಟು ತಪಸ್ಸನ್ನು ಮಾಡಬೇಕು. ಲಿಂಗದೊಳಗಡೆ ಬಹಳ ಮಹತ್ವವಾಗಿರತಕ್ಕಂತಹ ಶಕ್ತಿಯನ್ನ ದೇವರು ತುಂಬಿಕೊಟ್ಟಾನ. ಅಂಗೈಯೊಳಗಿರುವ ಲಿಂಗವನ್ನ ನೀವು ಪೂಜೆ ಮಾಡಿಬಿಟ್ರೆ ನೀವೇ ದೇವರಾಗುತ್ತೀರಿ, ನೀವೇ ದೇವರಾಗುತ್ತೀರಿ, ನೀವೇ ದೇವರಾಗುತ್ತೀರಿ. ಗದಗ ಜಿಲ್ಲೆಯೊಳಗಡೆ ಮುಳುಗುಂದ ಅನ್ನುವಂತ ಒಂದು ಊರು ಬರ್ತದೆ. ಆ ಮುಳುಗುಂದದೊಳಗಡೆ ಬಾಲಗಿರಿಯ ಮಹಾಂತ ಶಿವಯೋಗಿಗಳಂತ ಬಹಳ ದೊಡ್ಡ ತಪಸ್ವಿಗಳಾಗಿ ಹೋಗುತ್ತಾರೆ. ಬಹಳ ದೊಡ್ಡ ತಪಸ್ವಿಗಳು, ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟಿರ್ತಕ್ಕಂಥವ್ರು, ಕೇಳಿದವರಿಗೆ ಕೇಳಿದ್ದನ್ನು ಕೊಟ್ಟಿರ್ತಕ್ಕಂಥವ್ರು. ಒಂದು ದಿನ ಭಕ್ತರಿಗೆ ಹೇಳಿದ್ರಂತ, ನೋಡ್ರಪ್ಪ, ನಾಳೆ ಮುಂದಿನ ತಿಂಗಳ ಉಳುವಿ ಚನ್ನಬಸವಣ್ಣನ ರಥೋತ್ಸವ ನಡೀತದ, ಮುಳುಗುಂದದೊಳಗೆ ಎಷ್ಟು ಜನ ತಯಾರಾಗ್ತೀರ ಆಗ್ರಿ, ಎಲ್ಲರೂ ಉಳಿವಿಗೋಗಿ ತೇರಡಿಯಲಿನು ಅಂದ್ರು ಅಜ್ಜವರು. ಅಲ್ರಿ, ಅಜ್ಜವ್ರು ಹೇಳಿದ್ರು ನೀವು ಬರ್ತಿರೋ ಏನು ಮನ್ಯಾಗ ಕೊಂಡಿರ್ತೀರೋ? ಬರ್ತೀರಲ್ಲ? ಉಳ್ಕಾದವರು ಬರ್ತೀರ ಇಲ್ಲ? ಹ್ಞೂ ರೀ ಅನ್ರಿ, ಹಾ ರೀ ಅನ್ರಿ, ಇಲ್ಲೇ ಇದ್ರೆ ಎಲ್ಲಿದ್ರೆ? ಹಾ, ಆಯ್ತು, ಒಟ್ಟ ಇದ್ದೀರಲ್ಲ, ಬರ್ತೀರಿ. ಅಜ್ಜವ್ರು ಹೇಳಿದ ಮಾತು ಇಡೀ ಮುಳುಗುಂದದ ಜನಗಳೇ ಬಂದು ನಿಂತರು. ನಾಳೆ ತೇರ, ಇವತ್ತು ಮಠಕ್ಕೆ ಬಂದ್ರು. ಯಪ್ಪ ಯಪ್ಪ, ಮತ್ತ ಉಳವಿ ತೇರ್ ಎಳ್ಯಾಕ ಹೋಗೋಣ ಅಂತಿದ್ರಿ, ನಡ್ರಿ ಮತ್ತ ಹೋಗೋಣ. ಅಜ್ಜವ್ರಂದ್ರು, ಇವತ್ತು ಬೇಡ, ನಾಳೆ ಹೋಗೋಣ. ಜನ ಅಂದ್ರು, ಆಯ್ತು, ಬೆಳಗ್ಗೆ ಬಿಟ್ಟು ಸಾಯಂಕಾಲ ತೇರನ್ನು ನಾವು ಮುಟ್ತೇವೆ, ತೇರು ಎಳೆಯಬಹುದು ಅಂತ ತಿಳ್ಕೊಂಡು ಹೇಳಿ ಹೋದ್ರು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗಡೆ ಹೋದ್ರು. ಹೋಗಿ ಗುರುಗಳನ್ನ ಕೇಳುತ್ತಾರೆ, ಯಪ್ಪ ಯಪ್ಪ, ಉಳುವಿಗೆ ತೇರು ನೋಡಾಕ ಹೋಗೋಣಂದಿದ್ರಿ, ತೇರ ಎಳ್ಯಾಕ ಹೋಗೋಣಂದಿದ್ರಿ, ಮತ್ತ ಹೋಗೋಣ ನಡ್ರಿ. ಅಜ್ಜವ್ರಂದ್ರು, ಹೋಗೋಣ ತಡ್ರಿ, ಹೋಗೋಣ ತಡ್ರಿ. ಆಯ್ತು, ಕುಂತ್ರು ಕುಂತ್ರು. ಮಧ್ಯಾಹ್ನ, ಅಪ್ಪ ಈಗ ಹೋಗೋಣ ನಡ್ರಿ, ಹೋಗೋಣ ತಡ್ರಿ. ಸಾಯಂಕಾಲ ಆಯ್ತು. ಎಟ್ಟಂತ ಕುಂತೀರಿ? ಸೆಟ್ಟ ಬಂತು ಭಕ್ತರಿಗೆ, ಸೆಟ್ಟ ಬಂದು ತಲಿ ಕೆಟ್ಟಂತ ಭಕ್ತ. ಯಪ್ಪ, ದೇವರ ಸುಳ್ಳು ಆಡಲ್ಲ ಅಂತ ನಾವು ತಿಳ್ಕೊಂಡೆ, ನೀವ ಸುಳ್ಳಾಡಕತ್ತೀರಲ್ರಿ, ಹಿಂಗಂದ್ರೆ ಹೆಂಗ? ಅಜ್ಜವ್ರಂದ್ರು, ಏನ್ ಸುಳ್ಳಾಡೀನಿ? ಉಳ್ವಿ ತೇರ್ ನೋಡಕ್ ಕರ್ಕೊಂಡು ಹೋಗ್ತೀನಂತಿದ್ರಿ, ತೇರ್ ಎಲ್ಲಿ ತೋರಿಸ್ತೀರಿ ನೋಡೋಣ, ಹಂಗಿದ್ರ ತೇರು ತೋರಿಸ್ರಿ ನೀವು ಸತ್ಯ ಆಡೋದಾದ್ರ ಅಂದ. ಅಜ್ಜವ್ರಂದ್ರು, ಉಳ್ವಿ ಚನ್ನಬಸವಣ್ಣನ ತೇರು ನೋಡಬೇಕೋ ಎಲ್ಲೋ? ಹೌದು ನೋಡ್ಬೇಕು. ಹಂಗಿದ್ರ ತೋರಿಸಿ ಅಂತ. ನೋಡ್ತೀಯಾ? ಬರ್ರಿ ಅಂತಂದ್ರೆ ಜಳಕ ಮಾಡಿ ಎಲ್ಲರೂ ಪೂಜೆ ಕೋಲಿಗೆ ಅಂದ್ರು. ಬರ್ರಿ ಎಲ್ಲರೂ ಜಳಕ ಮಾಡಿ ಪೂಜೆ ಕೋಲಿಗೆ. ಹೇಳುತ್ತೆ ನಿಮಗ, ಎಲ್ಲರೂ ನೂರಾರು ಜನ ಸದ್ಭಕ್ತರು ಮಡಿಯಿಂದ ಮಡಿಯನ್ನುಟ್ಟು ಪೂಜೆ ಕೋಲಿಗೆ ಹೋದ್ರು. ಮುಳುಗುಂದದ ಬಾಲಿನ ಮಹಾಂತ ಶಿವಯೋಗಿಗಳು ಮಜ್ಜನವನ್ನು ಮಾಡಿ ಅಂಗೈಯೊಳಗಡೆ ಲಿಂಗವನ್ನು ಹಿಡ್ಕೊಂಡು ಹಿಂಗ್ ಕುಳಿತುಕೊಂಡಿದ್ರು. ಭಕ್ತರೆಲ್ಲರೂ ಅಂದ್ರಂತ, ಯಪ್ಪ ಚನ್ನಬಸವಣ್ಣನ ತೇರು ತೋರಿಸ್ತೀನಿ ಅಂತ ಅಂಗೈಯೊಳಗೆ ಲಿಂಗ ಹಿಡ್ಕೊಂಡು ಕುಂತೀರಿ, ಲಿಂಗದೊಳಗೆ ಏನಾರ ಚನ್ನಬಸವಣ್ಣನ ತೇರು ಕಾಣಕ್ ಸಾಧ್ಯ ಐತೇನು? ಸಾಧ್ಯ ಇಲ್ಲ ಇದು ಅಂತ ತಿಳ್ಕೊಂಡು ಅಂದ ತಕ್ಷಣವೇ ಅಲ್ಲಿ ಸಮಯಕ್ಕೆ ಸರಿಯಾಗಿ ತೇರನ್ನ ಎಳೆಯುವ ಸಮಯವಷ್ಟೇ ಆಗಿತ್ತು. ಅಜ್ಜವರು ಮುಳುಗುಂದದ ಬಾಲಿನ ಮಹಾಂತ ಶಿವಯೋಗಿಗಳು ಅಂಗೈಯೊಳಗಡೆ ಲಿಂಗಯ್ಯನೊಳಗಡೆ ತೋರಿಸ್ತಾರೆ. ಉಳವಿಯಲ್ಲಿ ಎಳೆಯುವಂತಹ ತೇರನ್ನ ಮುಳುಗುಂದದೊಳಗಡೆ ಲಿಂಗದೊಳಗಡೆ ತೋರಿಸ್ತಾರೆ. ಮುಳುಗುಂದದ ಬಾಲಿನ ಮಹಾಂತ ಶಿವಯೋಗಿಗಳು ಲಿಂಗದೊಳಗಡೆ ತೋರಿಸ್ತಾರೆ. ನಮ್ಮೆಲ್ಲರ ಲಿಂಗ ಎಲ್ಲದಾವ? ಗೂಟಕ್ಕದಾವ. ನಾವು ಗೂಟಕ್ಕೆ ಕುಂತ ಮೇಲೆ ಅವು ನಮ್ಮ ಜೊತೆಗೆ ಬರ್ತಾವ. ಹೌದು, ಕಟ್ಕೋಬೇಕು, ಧರಿಸ್ಕೋಬೇಕು. ಲಿಂಗ ಪೂಜೆಯನ್ನು ಮಾಡುವುದರಿಂದ ದೇವರು ನಮಗ ಒಲಿತಾನೆ, ಭಗವಂತ ಸಾಕ್ಷಾತ್ಕಾರ ಆಗುತ್ತಾನೆ. ಚನ್ನ ವೀರ ಶಿವಯೋಗಿಗಳು ತ್ರಿಕಾಲ ಲಿಂಗ ಪೂಜೆಯನ್ನ ಮಾಡಿ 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 ಸಾಕ್ಷಾತ್ ದೇವಿಯನ್ನೇ ಧರೆಗೆ ತಂದಂತವರು, ದೇವಿಯನ್ನೇ ಧರೆಗೆ ತಂದಂತವರು.
ಮೊದಲಿಂದ ಕಡಿತನಕ ಬಂದೀದಿ ಹಿಂಗ, ಮಾನವನಾಗಿ ಹಿಂಗ ಮಾಡಿದರ ಹ್ಯಾಂಗ? ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ್ಕ ನಿನಗೊಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ್ಕ ನಿನಗೊಲಿಲ್ಲೋ ಕೂಡಲ ಸಂಗ. ಅದಕ್ಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಈಚಲ ಮರದಂಗ ಉದ್ದಾಕ ಬೆಳದಿ, ಯೋಚನೆ ಮಾಡದೆ ಅಡ್ಡದಾರಿ ಹಿಡದಿ. ಈಚಲ ಮರದಂಗ ಉದ್ದಾಕ ಬೆಳದಿ, ಯೋಚನೆ ಮಾಡದೆ ಅಡ್ಡದಾರಿ ಹಿಡಿದಿ. ಆಚಾರವಂತರನ್ನು ಅತಿಯಾಗಿ ಕಾಡಿದಿ, ನೀಚ ಜನರೊಳಗೆ ನೀ ಒಂದಾಗಿ ಬೆರೆದಿ. ನೀಚ ಜನರೊಳಗೆ ನೀ ಒಂದಾಗಿ ಬೆರೆದಿ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಭಸ್ಮದ ಬೆರಳಚ್ಚು ಮೂಡಲಿಲ್ಲೋ ಹಣೆಗೆ, ಬಸವನ ನಾಮ ಸ್ಮರಣೆ ಬರಲಿಲ್ಲೋ ಬಾಯಿಗೆ. ಭಸ್ಮದ ಬೆರಳಚ್ಚು ಮೂಡಲಿಲ್ಲೋ ಹಣೆಗೆ, ಬಸವನಾಮ ಸ್ಮರಣೆ ಬರಲಿಲ್ಲೋ ಬಾಯಿಗೆ. ಭಕ್ತಿಯ ನುಡಿಗಳು ಬೀಳಲಿಲ್ಲ ಕಿವಿಗೆ, ತತ್ವದ ತೆರೆಗಳು ಬೀಳಲಿಲ್ಲ ತೆರೆಗೆ, ಬೀಳಲಿಲ್ಲ ತೆರೆಗೆ. ಲಿಂಗ ಪೂಜೆಯ ನೀ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಹೊಂದಿಕೊಂಡು ಹೋದರೀನು ಹೊಲಸಾದ ಚಟಕ, ಹಿರಿಯರ ಮಾತ ಮೀರಿ ಬಿದ್ದೀದಿ ಹಟಕ. ಹೊಂದಿಕೊಂಡು ಹೋದರಿ ಹೊಲಸಾದ ಚಟಕ, ಹಿರಿಯರ ಮಾತ ಮೀರಿ ಬಿದ್ದೀದಿ ಹಟಕ. ಒಮ್ಮೆಯಾದ್ರೂ ಬರಲಿಲ್ಲ ಗುರುವಿನ ಮಠಕ, ಗುರುವಿನ ನೆನೆಲಿಲ್ಲೋ ನೀನಂತ ಕಟಕ, ಗುರುವಿನ ನೆನೆಲಿಲ್ಲೋ ನೀನೆಂತ ಕಟಕ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ.
ಇನ್ನಾದರೂ ಅಡ್ಡದಾರಿಯನ್ನು ನೀ ಬಿಟ್ಟು ಭಕ್ತಿ ಕೊಡುವ ಶಕ್ತಿಗೆ ಬೆಲೆ ಕೊಟ್ಟು ನೋಡು. ಗುರು ಬಸವನ ನೆನೆಯೋ ಕೆಟ್ಟ ಬುದ್ಧಿ ಬಿಟ್ಟು, ಗುರು ಬಸವನ ನೆನೆಯೋ ಕೆಟ್ಟ ಬುದ್ಧಿ ಬಿಟ್ಟು, ಲಿಂಗ ಪೂಜೆಯಲ್ಲಿ ಮಾಡಲಿಲ್ಲ ಮಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲ ಕೂಡಲ ಸಂಗ. ಗುರು ಚನ್ನವೀರ ಶಿವಯೋಗೇಶ್ವರ ಮಹಾರಾಜ್ ಕಿ ಜೈ. ಸದ್ಗುರು ಗುರುಪಾದಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಲಿಂಗ ಪೂಜೆಯ ಮಾಡಲಿಲ್ಲ ಮಂಗ, ಅದಕ್ಕ ಒಲಿಯೋ ಲಿಂಗ ನಿನಗ ಕೂಡಲ ಸಂಗ ಅಂತ ಹೇಳ್ತಾರೆ. ಹೇಗೆ ಗುರುಗಳು ಲಿಂಗ ಪೂಜೆಗೆ ಕುಳಿತುಕೊಂಡಿದ್ರು, ಮಠ ಎಲ್ಲ ಸುಡುತ್ತು, ಮಠದೊಳಗಿರುವ ಎಲ್ಲ ವಸ್ತುಗಳು ಸುಟ್ಟು ಹೋದು ಕರೆ. ಗುರುಗಳು ಲಿಂಗ ಪೂಜೆಗೆ ಹೇಗೆ ಕುಳಿತಿದ್ರು ಹಾಗೆಯೇ ಕುಳಿತುಕೊಂಡಿದ್ರೆ ವಿನಃ ಗುರುಗಳಿಗೆ ಒಂದಿಷ್ಟು ಬೆಂಕಿ ಗುರುಗಳಿಗೆ ತಾಕಿರಲಿಲ್ಲ, ತಾಕಿರಲಿಲ್ಲ. ಅಷ್ಟೊಂದು ಲಿಂಗಯ್ಯನಲ್ಲಿ ಮಗ್ನನಾಗಿ ಗುರುಗಳು ಕುಳಿತುಕೊಂಡು ಬಿಟ್ಟಿದ್ರು, ಲಿಂಗ ಪೂಜೆಯಲ್ಲಿ ಒಂದಾಗಿ ಕುಳಿತುಕೊಂಡು ಬಿಟ್ಟಿದ್ರು. ಇದು ಎಲ್ಲ ಮುಗಿತದೆ. ಲಿಂಗ ಪೂಜೆಯನ್ನು ಗಮನಿಸಿರ್ತಕ್ಕಂಥ ಒಬ್ಬ ಭಕ್ತ ಸೂರಪ್ಪ ಅನ್ನುವಂಥವನು ಗುರುಗಳ ಹತ್ರ ಬಂದು ಕೇಳುತ್ತಾನೆ, ಬುದ್ಧಿ, ನಾನು ಲಿಂಗ ದೀಕ್ಷೆ ತಗೊಳ್ಬೇಕು ಅನ್ನುವಂಥ ಇಚ್ಛೆಯಾಗಿದೆ, ಆಸೆಯಾಗಿದೆ, ನನಗೆ ನೀವು ಲಿಂಗ ದೀಕ್ಷೆಯನ್ನು ಕೊಡಬೇಕು ಅಂದಾಗ ಗುರುಗಳಂತಾರ, ಈ ಸಮಯ ಇಂತಹ ವಾರ ನಿನಗೆ ನಾನು ಲಿಂಗ ದೀಕ್ಷೆಯನ್ನು ಕರುಣಿಸ್ತೇನೆ ಅಂತ ತಿಳ್ಕೊಂಡು ಹೇಳಿ ಗುರುಗಳು ಹೇಳಿದಾಗ ಶಿಷ್ಯ ಆ ದಿನಾಂಕ ಆ ಸಮಯಕ್ಕೆ ಸೂರಪ್ಪ ಮಠಕ್ಕೆ ಬರ್ತಾನೆ. ಮಠಕ್ಕೆ ಬಂದ ಬಳಿಕ ಗುರುಗಳ ಹತ್ರ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ತಿರ್ತಾನೆ. ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ತಿರ್ಬೇಕಾದ್ರೆ ಇದನ್ನ ಓರ್ವ ವ್ಯಕ್ತಿ ಗಮನಿಸ್ತಾನೆ. ಆತನ ಹೆಸರೇ ಪೆದ್ದ ಅಂತ ಹೇಳ್ಕೊಂಡು. ಗುರುಗಳು ಅಂಗೈಯೊಳಗಡೆ ಲಿಂಗವನ್ನು ಕೊಡುವುದನ್ನು ಗಮನಿಸಿ, ಮಂತ್ರ ಹೇಳುವುದನ್ನು ಗಮನಿಸಿದ ಪೆದ್ದ ಆ ಎಲ್ಲ ಪೂಜೆ ಮುಗಿದ ಬಳಿಕ ದೂರದ ಮಠದ ಹೊರಗೆ ನಿಂತು ಕೇಳುತ್ತಾನೆ, ಯಪ್ಪ ಯಪ್ಪ ಗುರುವೇ, ನನಗೂ ನೀವು ಲಿಂಗ ಕಟ್ಟಬೇಕು ಅಂದ. ನನಗೂ ನೀವು ಲಿಂಗ ಕಟ್ಟಬೇಕು ಅಂತ ಗುರುಗಳಂದ್ರು, ನಾಳೆ ಬಾ, ನಾಳೆ ಬಾ. ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು, ವರ್ಷ ಹೋಯ್ತು, 2 ವರ್ಷ ಹೋಯ್ತು, ಗುರುಗಳು ಲಿಂಗ ಕೊಡ್ಲೇ ಇಲ್ಲ. ಪ್ರತಿದಿನ ಬರವ, ಮಠದ ಬಾಗಿಲು ಹೊರಗೆ ನಿಂದಿರವ, ಅಪ್ಪ ಲಿಂಗ.
ಒಂದು ದಿನ ಅಲ್ಲ, ವರ್ಷ ಅಲ್ಲ, 2 ವರ್ಷ ಕಳೆದ್ರು ಸಹಿತ ಗುರುಗಳು ಲಿಂಗ ಕೊಡ್ಲಿಲ್ಲ. ಕೊನೆಗೆ ಗುರುಗಳು ಹೀಗೆ ಮಾತನಾಡ್ತಾ ಇದ್ರು ಭಕ್ತರ ಜೊತೆಗೆ, ಬಂದು ಕೇಳ್ತಾನ, ಯಪ್ಪ ಲಿಂಗ ಅಂತ. ಗುರುಗಳಿಗೆ ಎಲ್ಲಿ ಸಿಟ್ಟಿತ್ತೋ ಏನೋ ನನಗೆ ಗೊತ್ತಿಲ್ಲ. ಏನವ? ಓಕೆ, ವಂದಿಸಿ ಅಭಿನಂದಿಸಿ ಮತ್ತೆ ನಾನು ಚಿಂತನೆಯನ್ನು ಮಾಡೋಣ ಅಂತ ಮತ್ತೆ ವಿರಾಮಿಸ್ತೇನೆ. ಜೈ ಜೈ ಜೈ.
ಇಂದಿನ ಜಗಜ್ಯೋತಿ ಬಸವೇಶ್ವರ ಪುರಾಣ ಒಂದು ಕಾರ್ಯಕ್ರಮದಲ್ಲಿ ದಾಸೋಹ ಸೇವೆಯನ್ನ ನಡೆಸಿಕೊಟ್ಟಂತ ಭಕ್ತಾದಿಗಳು ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಆಗಮಿಸಬೇಕು. ಶ್ರೀ ಗುರು ಸಾಯಿ ಟ್ರೈಲರ್ಸ್ ಅವರು ಮಾಲೀಕರು ರವಿ ವರ್ನಾಳ ದಾಸೋಹ ಸೇವೆಯನ್ನು ಮಾಡಿದ್ದಾರೆ. ಅವರು ಅನಾಜವನ್ನು ತಂದು ದಾಸೋಹ ಮಾಡಿದ್ದಾರೆ. ಆ ಭಕ್ತಾದಿಗಳು ಪೂಜ್ಯರ ಆಶೀರ್ವಾದವನ್ನು ಪಡೆಯಬೇಕಾಗಿ ಕೇಳ್ಕೊತಾ ಇದ್ದಾರೆ. ಗುರು ಸಾಯಿ ಟ್ರೈಲರ್ಸ್. ಮಾಲೀಕರು ರವಿ ವರ್ನಾಳ. ಹಾಗೆ ಶ್ರೀ ಶಿವಶರಣಯ್ಯ ಸ್ವಾಮಿ ಕೊಟ್ರಗಿ ಅವರು ಬಂದು ಅಪ್ಪಾಜಿಯವರಿಂದ ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದ್ದಾರೆ. ಶಿವಶರಣಯ್ಯ ಸ್ವಾಮಿ ಕೊಟ್ರಗಿ ಅವರು ದಾಸೋಹ ಸೇವೆಯನ್ನು ನಡೆಸಿಕೊಟ್ಟಂತ ಪೂಜ್ಯರು ಶ್ರೀ ಶಿವಶರಣಯ್ಯ ಕಾಕವರು. ಅದೇ ರೀತಿಯಾಗಿ ಬಾಬುರಾವ್ ಶಿವಾನಂದ ಯಲಸಂಗಿ ಅವರು ಸಹ ವೇದಿಕೆ ಹತ್ತಿರ ಬರಬೇಕು. ಶ್ರೀ